ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾಳೆ ವರಮಹಾಲಕ್ಷ್ಮಿ ಶುಕ್ರವಾರ, ಅಂದರೆ ಶ್ರಾವಣ ಸೋಮವಾರದ ಎರಡನೇ ವಾರದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಆವಾಗ ಹಿಂದಿನ ದಿವಸ ನಾವು ಹೇಗೆ ತಯಾರಾಗಿರಬೇಕು, ಹಾಗೆ ಏನೇನು ಸಾಮಗ್ರಿಗಳನ್ನು ತೊಗೊಂಡಿಟ್ಕೊಂಡಿರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಿಂದಿಗೆಯನ್ನು ತೊಗೊಂಡಿದ್ದೀನಿ. ನಾವು ಲಕ್ಷ್ಮಿಯನ್ನು ಕುಂದಿರಿಸ್ತೀವಿ ಅಲ್ವ, ಆ ಥರದ್ದು. ಅದಕ್ಕೆ ಬಿಂದಿಗೆ ಮತ್ತು ಅದಕ್ಕೆ ಒಂದು ಕೋಲನ್ನ ಕಟ್ಟಿ ಇಟ್ಕೊಂಡಿದ್ದೀನಿ ನಾನು. ಮೊದಲೇ ನಾನು ಅಂದರೆ ಹೋದ ವರ್ಷ ಮಾಡಿದ್ದೆ ಅಲ್ವ, ಆವಾಗನ ಈ ಕೋಲನ್ನ ಕಟ್ಟಿಟ್ಕೊಂಡಿದ್ದೆ, ಹಾಗೆ ಇದೆ. ಇವಾಗ ಅದನ್ನೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಇದನ್ನು ತೊಳೆದಿಟ್ಕೊಳ್ಬೇಕು. ಹಾಗೆ ಸ್ವಲ್ಪ ಸ್ಟೀಲ್ ಪಾತ್ರೆಗಳು, ಹಾಗೆ ಹಿತ್ತಾಳೆ ಅಥವಾ ತಾಮ್ರ ಈ ಥರದ್ದು ಗಂಟೆ ಏನಾದರೂ ಸಾಮಗ್ರಿಗಳಿರ್ತಾವಲ್ವ ದೇವರದ್ದು, ಆ ಸಾಮಗ್ರಿಗಳನ್ನು ಇವಾಗ ತೊಳೆದಿಟ್ಕೊಳ್ತಾ ಇದ್ದೀನಿ. ಅಂದರೆ ಇದು ನಾಳೆ ಶುಕ್ರವಾರ ಪೂಜೆ ಮಾಡಬೇಕಲ್ವ, ಹಾಗಾಗಿ ಇವತ್ತೇ ನಾವು ಹಿಂದಿನ ದಿವಸ ಮೊದಲೇ ನಾವು ಈ ಥರ ಕ್ಲೀನಾಗಿ ದೇವರ ಸಾಮಗ್ರಿಗಳಾಗಿರ್ಬೋದು ಅಥವಾ ಏನಾದರೂ ಲಕ್ಷ್ಮಿಗೆ ಸಂಬಂಧಪಟ್ಟಾಗಿರುವಂಥ ವಸ್ತುಗಳಾಗಿರ್ಬೋದು, ನಾವು ಮೊದಲೇ ಅಂದರೆ ನಾಳೆ ಪೂಜೆ ಮಾಡೋದ್ರಿಂದ ಬೆಳಗ್ಗೆನೇ ಪೂಜೆ ಆಗಬೇಕಲ್ವ, ಹಾಗಾಗಿ ಹಿಂದಿನ ದಿವಸ ರಾತ್ರಿಲಿ ಅಥವಾ ಮಧ್ಯಾಹ್ನದಲ್ಲಿ ಈ ಥರ ನಾವು ಹಿಂದಿನ ದಿವಸ ತಯಾರು ಮಾಡಿ ಇಟ್ಕೊಳ್ಬೇಕು. ದೇವರ ಸಾಮಗ್ರಿಗಳನ್ನೆಲ್ಲ ತೆಗೆದು ಇವಾಗ ತೊಳೆದು ಇಡ್ತಾ ಇದ್ದೀನಿ. ಇದು ಪೀತಾಂಬರ ಹಚ್ಚಿ ಇದನ್ನು ಈ ಥರ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಇದು ಕೊಡ ಮತ್ತು ಕೋಲನ್ನ ಮೊದಲೇ ನಾನು ಕಟ್ಟಿಟ್ಕೊಂಡಿದ್ದೆ ಅಲ್ವ, ಅದಕ್ಕೆ ಮತ್ತೆ ಒಂದು ಸ್ವಲ್ಪ ದಾರವನ್ನು ಹಾಕಿ ಗಟ್ಟಿಯಾಗಿಯೇ ಕಟ್ಟಿ ಇಟ್ಕೋಬೇಕು. ನಂತರ ಇದಿಷ್ಟು ಆದಮೇಲೆ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ನಂತರ ಇದಿಷ್ಟು ಸಾಮಗ್ರಿಗಳು ಎಲ್ಲವನ್ನು ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಗಂಟೆ ಹಾಗೆ ಇದು ಸ್ವಲ್ಪ ತೀರ್ಥವನ್ನು ತಗೊಳ್ಳಿಕ್ಕೆ ಈ ಥರದ್ದು, ಮತ್ತು ಸಮೆ ಅಂತ ಕರಿತೀವಿ ನಾವು, ದೀಪನ ಹಚ್ಚೋದಕ್ಕೆ ಅಂತೇಳಿ ಯೂಸ್ ಮಾಡ್ತೀವಿ, ಸಮೆ ಅಂತ ಕರಿತೀವಿ ನೋಡಿ. ಎರಡು ಸಮೆ ಇದಾವು. ಹಂಗೆ ಇವಿಷ್ಟು ಪ್ಲೇಟ್ಗಳು. ಹಿತ್ತಾಳೆ ಅಂತಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರೋದು ಅಂತಂದರೆ ಹಿತ್ತಾಳೆ ಮತ್ತು ತಾಮ್ರ ಅಂತಂದರೆ ತುಂಬಾ ಇಷ್ಟ ಅವರಿಗೆ. ಹಾಗಾಗಿ ಇದಿಷ್ಟು ನಾನು ಪೂರ್ತಿಯಾಗಿ ತೊಳೆದಿಟ್ಕೊಂಡಾಯಿತು. ಇವಾಗ ಲಕ್ಷ್ಮಿಗೆ ಸೀರೆ ಉಡಿಸೋದಕ್ಕೆ ಈ ಥರದ್ದು ಹಸಿರು ಬಣ್ಣದ ಸೀರೆ ಮತ್ತು ಪೂರ್ತಿಯಾಗಿ ಹಸಿರು ಬಣ್ಣದ್ದಿಲ್ಲ, ಕೆಳಗಡೆ ಮಾತ್ರ ಇದು ಹಸಿರು ಬಣ್ಣದ್ದಿದೆ. ನಂತರ ಇದು ಆರೆಂಜ್ ಕಲರ್ ಇದೆ. ಇದರಲ್ಲಿ ನಾವು ಲಕ್ಷ್ಮಿಗೆ ಸೀರೆ ಉಡಿಸೋದಕ್ಕೆ ಅಂತೇಳಿ ಈ ಥರ ನಾವು ಮಡಿಚಿ ಎಲ್ಲವನ್ನು ಇಟ್ಕೊಂಡಿದ್ದೀವಿ. ಬೆಳಗಿನ ಜಾವನೇ ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗಬೇಕಲ್ವ, ಹಾಗಾಗಿ 4ರಿಂದ 5:30ರೊಳಗೇ ಪೂಜೆ ಮುಗಿಬೇಕು. ಅದಕ್ಕೋಸ್ಕರ ಇದನ್ನು ಇವತ್ತೇ ನಾವು ಹಿಂದಿನ ದಿವಸ ತಯಾರದಲ್ಲಿದ್ದರೆ ಈಸಿ ಆಗುತ್ತೆ. ನಂತರ ಅದಷ್ಟಾದಮೇಲೆ ಆವಾಗಲೇ ತೋರಿಸಿರುವಂಥ ಎರಡು ಶಾವಿಗೆ ಪ್ಯಾಕೆಟ್ ತೋರಿಸಿದೆ ಅಲ್ವ, ಅದು ಮುತ್ತೈದೆಯರಿಗೆ ಅಂತೇಳಿ ನಾವು ಸಂಜೆ ಟೈಮು ಮುತ್ತೈದೆಯರಿಗೆ ಹೇಳ್ತೀವಲ್ವ, ಆವಾಗ ಸ್ವಲ್ಪ ಸ್ವೀಟಾಗಿರಲಿ ಅಂತೇಳಿ ಶಾವಿಗೆ ಖೀರನ್ನ ಮಾಡೋದಕ್ಕೆ ಅಂತೇಳಿ ಒಂದೆರಡು ಪ್ಯಾಕೆಟ್ನ ತೊಗೊಂಡು ಬಂದಿದ್ದಾರೆ. ಹಂಗೆ 3 ಡಜನಷ್ಟು ಬಾಳೆಹಣ್ಣನ್ನು ತೊಗೊಂಡು ಬಂದಿದ್ದಾರೆ ನೋಡಿ.
ಅಂದರೆ ಉಡಿ ಮಡಲಕ್ಕಿ ಅಂತ ಕರಿತೀವಿ ನೋಡಿ, ಹಂಗೆ ಉಡಿ ತುಂಬೋದು ಅಂತೇಳಿ ಆ ಥರದ್ದು. ನಂತರ ಇದು ಹಸಿರು ಬಣ್ಣದ ಬಳೆಗಳನ್ನು 5 ಡಜನ್ ತೊಗೊಂಡು ಬಂದಿದ್ದಾರೆ. ಅಂದರೆ ಬಂದಿರುವಂಥ ಮುತ್ತೈದೆಯರಿಗೆ ಒಂದು 5-5 ಬಳೆಯನ್ನು ಕೊಡುವಂಥದ್ದು, ಅದಕ್ಕೋಸ್ಕರ 5 ಡಜನ್ ಬಳೆಯನ್ನು ತೊಗೊಂಡು ಬಂದಿರೋದು. ಇದಿಷ್ಟು ಸಾಮಗ್ರಿಗಳಾದಮೇಲೆ ತೆಂಗಿನಕಾಯಿನೂ ಕೂಡ ತೊಗೊಂಡು ಬಂದಿದ್ದಾರೆ. ಅಂದರೆ ಮುತ್ತೈದೆಯರಿಗೆ ಕೊಡೋದಕ್ಕೆ ಹಾಗೆ ದೇವರಿಗೂ ಬರುತ್ತೆ ಅಂತೇಳಿ ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲವನ್ನು ತೊಗೊಂಡು ಬಂದಿದ್ದಾರೆ. ನಂತರ ಇವಾಗ ಒಂದೊಂದಾಗಿ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಪ್ಲಾಸ್ಟಿಕಲ್ಲಿ ಇರೋದಲ್ವ, ಬಿಚ್ಚಿ ತೋರಿಸ್ತಾ ಇದ್ದೀನಿ. ಇದಿಷ್ಟು ಮಲ್ಲಿಗೆ ಹೂವಿನ ಮಾಲೆಯನ್ನು ತೊಗೊಂಡು ಬಂದಿದ್ದಾರೆ. ಅಂತ ಅಂದರೆ ಇದು ಮುತ್ತೈದೆಯರು ಸಂಜೆ ಕಡೆ ಬರ್ತಾರಲ್ವ, ಅಂದರೆ ಸಂಜೆ ಟೈಮ ನಾವು ಹೇಳಿರ್ತೀವಿ ಮುತ್ತೈದೆಯರಿಗೆ, ಆ ಟೈಮ್ದೊಳಗೆ ಬಂದವ್ರಿಗೆ ಸ್ವಲ್ಪ ಸ್ವಲ್ಪ ಹೂವಿನ ಮಾಲೆಯನ್ನು ಕೊಡಬೇಕು ಅಂತೇಳಿ. ನಂತರ ಬಿಚ್ಚಿರೋ ಹೂವು ನೋಡಿ, ಇದಿಷ್ಟು ಶಾವಂತಿಗೆದು, ಹಂಗೆ ಚೆಂಡು ಹೂವು ಮತ್ತು ಗುಲಾಬಿ ಹೂವು, ಈ ಥರದ್ದು ಬೇರೆ ಬೇರೆ ಥರದ್ದು ಬಣ್ಣದ್ದು ಹೂವುಗಳದಾವು. ಇವಿಷ್ಟು ಬಿಚ್ಚಿರುವಂಥ ಹೂವು ಸ್ವಲ್ಪ ತೊಗೊಂಡು ಬಂದಿದ್ದಾರೆ ನೋಡಿ. ಇದು ಲಕ್ಷ್ಮಿಗೆ ಹಾಕೋದಕ್ಕೆ ಅಂತೇಳಿ ಹಾರ, ಅಂದರೆ ಮಾಲೆ ಅಂತ ಕರಿತೀವಿ ನೋಡಿ. ಈ ಥರ ದೊಡ್ಡದಾಗಿರುವಂಥ ಒಂದು ಹಾರನ ತೊಗೊಂಡು ಬಂದಿದ್ದಾರೆ. ಅದು ಹೂವಿನ ಮಾಲೆದ್ದಾಯಿತು. ಫಸ್ಟ್ ನಾನು ಹೂವಿನ ಮಾಲೆದಿಂತ್ರನೇ ಸ್ಟಾರ್ಟ್ ಮಾಡಿದ್ದೀನಿ. ಅದಷ್ಟು ಆದಮೇಲೆ ಅದನ್ನು ಫ್ರಿಜ್ ಒಳಗೆ ಇಟ್ಬಿಟ್ರೆ ಚೆನ್ನಾಗಿರುತ್ತೆ ಫ್ರೆಶ್ ಆಗಿ. ನಂತರ ಇದಿಷ್ಟು ಬಳೆಗಳಂತೇಳಿ ಮೊದಲೇ ಹೇಳಿದ್ದೆ ಅಲ್ವಾ, ಇವಾಗ ತೋರಿಸ್ತಾ ಇದ್ದೀನಿ ಓಪನ್ ಮಾಡಿ. ಲಕ್ಷ್ಮಿಗೆ ಹಸಿರು ಬಣ್ಣ ಅಂತಂದರೆ ತುಂಬ ಇಷ್ಟ. ಹಸಿರು ಬಣ್ಣ ಸೀರೆ ಆಗಿರ್ಬೋದು ಅಥವಾ ಬಳೆಗಳಾಗಿರ್ಬೋದು ನೋಡಿ, ಈ ಥರದ್ದು ಹಸಿರು ಬಣ್ಣನೇ ಬೇಕು. ಹಾಗಾಗಿ ಹಸಿರು ಬಣ್ಣದ ಬಳೆಗಳನ್ನು, ಅದರಲ್ಲಿ ಗಾಜಿನ ಬಳೆ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಹಸಿರು ಬಣ್ಣದ್ದು ಗಾಜಿನ ಬಳೆ 5 ಡಜನ್ ತೊಗೊಂಡು ಬಂದಿದ್ದಾರೆ ನೋಡಿ. ಇವು ಪೂಜೆಗೆ ಬೇಕಾಗುವಂಥ ಗೆಜ್ಜೆ ವಸ್ತ್ರ ಅಂತ ಕರಿತೀವಿ, ಅಂದರೆ ಕಕ್ಕಾಬತ್ತಿ ಅಂತ ಕೂಡ ಕರಿತೀವಿ. ಅದು ಒಂದು ಪ್ಯಾಕೆಟ್ ತೊಗೊಂಡು ಬಂದಿದ್ದಾರೆ. ಹಂಗೆ ಒಂದು ಕರ್ಪೂರದ ಡಬ್ಬಿಯನ್ನು ತೊಗೊಂಡು ಬಂದಿದ್ದಾರೆ. ಹಾಗೆ ಇದು ಬತ್ತಿ, ದೀಪ ಹಚ್ಚಲಿಕ್ಕೆ ಹಾಕುವಂಥದ್ದು. ನಂತರ ಇವಾಗ ಈ ಪ್ಯಾಕೆಟಲ್ಲಿರೋದು ಅರ್ಶಿನ ಕೊಂಬು ನೋಡಿ. ಇದು ನೋಡಿ ಅರ್ಶಿನ ಕೊಂಬು ದೇವರಿಗೂ ಅಂದರೆ ಲಕ್ಷ್ಮೀ ದೇವಿಗೂ ಆಗುತ್ತೆ, ಹಾಗೆ ಮುತ್ತೈದೆಯರಿಗೂ ಒಂದು ಕೊಡೋದಕ್ಕೂ ಕೂಡ ಆಗುತ್ತೆ. ಇದು ಅರ್ಶಿನ ಕೊಂಬು ಅಂತ ಅಂದರೆ ಈ ಸೈಡಲ್ಲಿ ಈ ಥರ ಸಣ್ಣದಾಗಿರೋ ಒಂದು ಬೇರಿರಬೇಕು, ಅಂದ್ರೇ ಅದು ಶ್ರೇಷ್ಠವಾಗಿರುತ್ತೆ. ಇವಾಗ ಅದನ್ನು ಕಟ್ಟಿ ಇಡ್ತಾ ಇದ್ದೀನಿ.
ಇದು ಅಡಿಕೆ ಬೆಟ್ಟ ನೋಡಿ. ಮುತ್ತೈದೆಯರಿಗೆ ವೀಳ್ಯದೆಲೆ ಅಂದರೆ ಉಡಿ ಕೊಡ್ತೀವಲ್ವ, ಆವಾಗ ಅಡಿಕೆ ಬೆಟ್ಟ ಬೇಕಾಗತ್ತೆ, ಅದಕ್ಕೋಸ್ಕರ ಅಡಿಕೆ ಬೆಟ್ಟನ ತೊಗೊಂಡು ಬಂದಿದ್ದಾರೆ. ಇದು ಗೋಮೂತ್ರ, ಮನೆಯಲ್ಲೇ ಇತ್ತು ಇದು ಗೋಮೂತ್ರ, ಹೋದ ವರ್ಷ ತೊಗೊಂಡು ಬಂದಿದ್ದಿತ್ತು, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಇದು ಚಂದನ ಅಂತೇಳಿ ನಾವು ಬೆಳಗ್ಗೆ ಕಳಶವನ್ನು ನೀರು ತುಂಬಿ ಇಡ್ತಾ ಇರ್ತೀವಲ್ವ, ಆವಾಗ ಸ್ವಲ್ಪ ಹಾಕಲಿಕ್ಕೆ ಚಂದನವನ್ನು ತೊಗೊಂಡಿದ್ದೀನಿ. ನಂತರ ಇದು ಪೂಜಾಗಿ ಅಂತಂದರೆ ಹನಿ ನೋಡಿ, ತುಪ್ಪ, ಜೇನುತುಪ್ಪವನ್ನು ತೊಗೊಂಡಿದ್ದೀನಿ. ನಂತರ ಅರಿಶಿನ ಮತ್ತು ಕುಂಕುಮ, ಅಗರಬತ್ತಿ ಅಂದರೆ ಊದಿನ ಕಡ್ಡಿ ಅಂತ ಕರಿತೀವಿ. ಇವಾಗ ತೋರಿಸ್ತಾ ಇರೋದು ತೆಂಗಿನಕಾಯಿ. ಇದು ದೇವರಿಗೂ ಆಗತ್ತೆ, ಹಾಗೆ ಬಂದಿರುವಂಥ ಮುತ್ತೈದೆಯರಿಗೂ ಆಗತ್ತೆ ಅಂತೇಳಿ ಉಡಿ ತುಂಬೋದಕ್ಕೆ ಇದಿಷ್ಟು ಸಾಮಗ್ರಿಗಳು ದೇವರಿಗೆ ಅಂದರೆ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ನಾವು ಇದನ್ನೆಲ್ಲ ತರಿಸಿ ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿ. ಇದು ಬಾಳೆಹಣ್ಣು ದೇವರಿಗೆ ಮತ್ತು ಮುತ್ತೈದೆಯರಿಗೆ ಕೊಡೋದಕ್ಕೆ ಬಾಳೆಹಣ್ಣನ್ನು 3 ಡಜನ್ ಇದೆ ಬಾಳೆಹಣ್ಣು. ಇದಿಷ್ಟು ರೆಡಿ ಆಯಿತು ನೋಡಿ ಇವಾಗ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸದ್ದು ವಿಡಿಯೋ ಇದು. ಇದಿಷ್ಟೆಲ್ಲ ಆದಮೇಲೆ ನಾಳೆ ನಾವು ಕಳಶ ಸ್ಥಾಪನೆ ಮಾಡ್ತೀವಲ್ವ, ಆವಾಗ ಅಂದರೆ ಕಳಶಕ್ಕೆ ಹಾಕುವಂಥ ವಸ್ತುಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದಿಷ್ಟು ನಾನು ನಾರ್ಮಲ್ ಆಗಿರುವ ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ಅಕ್ಷತೆಯನ್ನು ಮಾಡೋದಕ್ಕೆ ಯಾವುದಾದ್ರೂ ಅಕ್ಕಿ ಇದ್ದರೂ ಪರವಾಗಿಲ್ಲ. ಇದಿಷ್ಟು ನಾನು ರೇಷನ್ ಅಕ್ಕಿನ ಸ್ವಲ್ಪ ತೊಗೊಂಡಿದ್ದೀನಿ. ಅದಕ್ಕೆ ಕುಂಕುಮ ಮತ್ತು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸಿಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅಕ್ಷತೆ ಬೇಕು, ಹಾಗಾಗಿ. ಕಳಶಕ್ಕೆ ಹಾಕುವಂಥ ವಸ್ತುಗಳನ್ನು ಇವಾಗ ತೋರಿಸ್ತಾ ಇರೋದು. ಇದಿಷ್ಟು ಅಕ್ಷತೆಗಳು ಆಯಿತು. ಸ್ವಲ್ಪ ಇದು ಆರಬೇಕು ಅಂತಂದರೆ ಸ್ವಲ್ಪ ಒಣಗಿದ್ರೆ ಆಗತ್ತೆ. ನಂತರ ಇವಾಗ ತೋರಿಸ್ತಾ ಇರೋದು ನೋಡಿ, ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಹಿತ್ತಾಳೆದ ಅಥವಾ ನೋಡಿ ಈ ಥರದ್ದು ಪ್ಲೇಟಲ್ಲಿ ಒಂದು ಅರಿಶಿನ ಕೊಂಬನ್ನು ಇಟ್ಕೊಂಡಿದ್ದೀನಿ. ಹಾಗೆ 2 ಕವಡೆಗಳನ್ನು ತೊಗೊಂಡಿದ್ದೀನಿ. ಕವಡೆಯಲ್ಲಿ ನಾವು ಲಕ್ಷ್ಮೀ ರೂಪವನ್ನು ಕಾಣ್ತೀವಿ ಅಂತ ಹೇಳ್ತೀವಿ, ಹಾಗಾಗಿ 1 ರೂಪಾಯಿ ಕಾಯಿನ್ ತೊಗೊಂಡಿದ್ದೀವಿ ನೋಡಿ. ಇದಿಷ್ಟು ನಾನು 1 ರೂಪಾಯಿ ಕಾಯಿನ್ಸ್ ತೊಗೊಂಡಿದ್ದೀನಿ. ನಂತರ ಅಡಿಕೆ ಬೆಟ್ಟವನ್ನು ತೊಗೊಂಡಿದ್ದೀನಿ. ಮುತ್ತೈದೆಯರಿಗೆ ಶ್ರೇಷ್ಠವಾಗಿರುವಂಥದ್ದು ಅಕ್ಷತೆ ಕಾಳು. ಅಕ್ಷತೆ ಕಾಳನ್ನು ಇವಾಗ ತಾನೇ ಮಾಡಿರುವಂಥ ಅಕ್ಷತೆ ಕಾಳು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ತುಳಸಿ ದಳ ಮತ್ತು ಒಂದು ಗುಲಾಬಿ ಹೂವನ್ನು ತೊಗೊಂಡಿದ್ದೀನಿ. ಇದಿಷ್ಟು ನಾನು ಕಳಶಕ್ಕೆ ಹಾಕಲಿಕ್ಕೆ ತೊಗೊಂಡಿದ್ದೀನಿ. ಇನ್ನೂ ಒಂದಷ್ಟು ಜನ ಅಂತಂದರೆ ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕಬೇಕು ಅಂತ ಹೇಳ್ತಾರೆ. ಡ್ರೈ ಫ್ರೂಟ್ಸ್ ಏನು ನಾನು ಹಾಕ್ಕೊಂಡಿಲ್ಲ. ನಂತರ ಇದಿಷ್ಟು ಹಾಕಾದ್ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಹತ್ರ ಏನಾದರೂ ಸ್ವಲ್ಪ ಕಲ್ಲು ಸಕ್ಕರೆ ಇದ್ದರೆ ನೀವು ಅದನ್ನು ಹಾಕ್ಕೊಳ್ಬೋದು. ನಾನು ಮುಂದೆ ಅಂದರೆ ಪೂಜೆ ಮಾಡೋ ಟೈಮ್ದೊಳಗೆ ಹಾಕಬೇಕು ಅಂತೇಳಿ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ನಾವು ಕಳಶಕ್ಕೆ ಹಾಕುವಂಥ ವಸ್ತುಗಳು. ನೋಡಿದ್ರಲ್ವ, ಸಿಂಪಲ್ಲಾಗಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸದ ವಿಡಿಯೋನ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ. ನೀವು ಪೂಜೆಗೆ ಟ್ರೈ.